T V nine Hemmeya Kannadathi ಗೌರವಕ್ಕೆ ಭಾಜನರಾಗಿರುವಂತಹ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಇವತ್ತಿನ ದಿನ ಗೌರವವನ್ನ ಸ್ವೀಕರಿಸಬೇಕಿತ್ತು. ಆದರೆ ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರಿ ಸಮತಾ ದೇಶಮಾನೆ ಅವರು ಗೌರವವನ್ನ ಸ್ವೀಕರಿಸ್ತಾ ಇದ್ದಾರೆ. ಇವರಿಗೆ ಗೌರವಿಸಬೇಕು ಅಂತ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಜೊತೆಗೆ ನಟಿ ಮಾನ್ವಿತಾ ಹರೀಶ್ ಅವರು ವೇದಿಕೆ ಮೇಲೆ ಬರಬೇಕು, ಸಾಧಕಿಯನ್ನ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವರಿಗೆ ಕೈ ಜೋಡಿಸುವಂತೆ S S Srijan, director, Indus triple five D C R S T M T, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
Gift hampers by Shri Sai Gold Palace, Sudarshan Silks ಹಾಗೆ ಮಿಲ್ಲೆಕ್ಸ್ ಮಿಲ್ಲೆಟ್ ಮಿಕ್ಸ್.
ಎಸ್, ನೋಡಿ, ನಿಮ್ಮ ಸೋದರಿಯ ಅನುಪಸ್ಥಿತಿನಲ್ಲಿ ತಾವು ತಗೊಳ್ತಾ ಇದ್ದೀರಿ, ಏನಂತೀರಿ ಮೇಡಮ್?
ಕೈ ಕಾಲೆಲ್ಲ ನಡುಗ್ತಾ ಇದೆ. ಅವರು ಬರಬೇಕಾಗಿತ್ತು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋಕ್ಕೆ. ಅವರು ಗುಲ್ಬರ್ಗಕ್ಕೆ ಎಮರ್ಜೆನ್ಸಿ ಒಂದು ಪೇಷಂಟ್ ಸಲುವಾಗಿ ಹೋಗಿದ್ದಾರೆ. ಇಲ್ಲಿ ಮೊದಲನೇದಾಗಿ ಅವರು ಹೇಳಿದ್ದಾರೆ ನನಗೆ ಎಲ್ಲರಿಗೆ ಕ್ಷಮೆ ಕೇಳಬೇಕು ಅಂತ. ಸೊ ಈ ಪ್ರಶಸ್ತಿಯನ್ನು ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮೆಲ್ಲರ ಹತ್ರ ನಾನು ಅವ್ರ ಪರವಾಗಿ ಕ್ಷಮೆಯನ್ನು ಕೇಳ್ತೇನೆ.
No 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 no,
ಪ್ರಶಸ್ತಿಯನ್ನು ನಾನು ವಿಶ್ವದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ತಾಯಿಗೆ ಅರ್ಪಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ.
great great.
ಯಾಕೆ ಅಂತ ಹೇಳಿದ್ರೆ, ಅರವತ್ತು ವರ್ಷದ ಹಿಂದೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರ ಮನೆಯ ಬಾಗಿಲಿಗೆ ಸಗಣಿ ತಪ್ಪೆಯನ್ನು ಹೊಡೆದು ಅಲ್ಲಿ ಮುಳ್ಳಿನ ಅಂಟಿಗಳನ್ನು ಇಟ್ಟು ದೇವದಾಸಿಗೆ ಬಿಡಬೇಕು ಇವರಿಗೆ ಅಂತ ಹೇಳಿದಾಗ ನಮ್ಮ ತಾಯಿ ಸಪೋರ್ಟ್ ಮಾಡಿ ನಮ್ಮ ಮಕ್ಕಳಿಗೆ ಓದಿಸ್ತೀವಿ ಅಂತ ಹೇಳಿ ಅವರು ಓದಿಸಿದ್ದಾರೆ. ನಾವು ಏಳು ಜನ ಅಕ್ಕ ತಂಗಿಯರು, ಏಳು ಜನ ಪಿ ಎಚ್ ಡಿ ಹೋಲ್ಡರ್ ಇದ್ದೀವಿ.
Oh
ಒಂದು ರಸ್ತೆಯ ಬದಿಯಲ್ಲಿ ತರಕಾರಿ ಮಾರುವಂತಹ ನಮ್ಮ ತಾಯಿ ಹದಿನೆಂಟು ವರ್ಷಕ್ಕೆ ಗಾಂಧೀಜಿಯವರ, ಜೆ ಪಿ ಅವರ ಭಾಷಣ, ಜಗಜೀವನ್ ರಾಮ್ ಅಂಬೇಡ್ಕರ್ ಅವರ ಭಾಷಣವನ್ನು ಕೇಳಿ ದೇಶಕ್ಕೆ ತಮ್ಮ ಪ್ರಾಣವನ್ನು, ತಮ್ಮ ಒಂದು ಹದಿನೆಂಟು ವರ್ಷಕ್ಕೆ ಕಣ್ಣನ್ನು ಕೊಟ್ಟಿರ್ತಕ್ಕಂತಹ ನನ್ನ ತಂದೆ. ನಾನು ಸ್ವಾತಂತ್ರ್ಯ ಹೋರಾಟಗಾರರ ಮಗಳು.
ಹಾಂ ಹಾಂ
ಹದಿನೆಂಟು ವರ್ಷಕ್ಕೆ ಅವರು ಕಣ್ಣನ್ನು ಕಳ್ಕೊಂಡಾಗ ಆಗಿನ ಕಾಲದ ಪ್ರಧಾನಮಂತ್ರಿ ಅವರನ್ನು ಕರೆದು ದೇಶವೇ ಮಾನ್ಯ ಮಾಡೋ ಕೆಲಸ ನೀವು ಮಾಡಿದ್ದಕ್ಕೆ ದೇಶಮಾನ್ಯ ಅನ್ನೋ ಬಿರುದು ಅಂತ ಹೇಳ್ಕೊಟ್ಟಿದ್ದಾರೆ.
ವಾವ್
ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲಿಂದ ಲಾಲ್ಬಾಗ್ ಐದು ನಿಮಿಷದ ರಸ್ತೆ ಇದೆ. ಅವರ ನಲವತ್ತು ವರ್ಷದ ಸೇವೆಯಲ್ಲಿ ಒಂದು ದಿನವೂ ಲಾಲ್ಬಾಗಿಗೆ ಅವ್ರು ಹೋಗಿಲ್ಲ, ಇಲ್ಲಿವರೆಗೆ ನೋಡಿಲ್ಲ.
ವಾ
ಸಾವು ಬದುಕಿನ ಮಧ್ಯೆ ಇರುವ ಕ್ಯಾನ್ಸರ್ ಪೇಷಂಟ್ಗಳಿಗೆ ನನ್ನ ಜೀವ ಮುಡುಪಾಗಿರುವಾಗ ನನಗೆ ಮನರಂಜನೆ ಬೇಡ ಅಂತ ಹೇಳಿ ಅವ್ರು ಹೋಗಿಲ್ಲ.
ನಿರ್ದೇಶಕರಾಗಿ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಅವರಿಗೆ ಮನೆ ಕೊಟ್ಟಾಗ ಅವ್ರು ಹೇಳಿದ್ರು, ನನ್ನ ತಂಗಿ ಮನೆ ಇದೆ, ನನ್ನ ತಂಗಿ ಮನೆಯಲ್ಲಿರ್ತೀನಿ ಅಂತ ಹೇಳಿ ಬೀದಿ ಮೇಲೆ ಪೇಷಂಟ್ಗಳು ಇರ್ತಾ ಇದ್ರು. ಅವರು ಡೈರೆಕ್ಟರ್ ಮನೆಯೇ ಪೇಷಂಟ್ಗಳಿಗೆ ಕೊಟ್ಟು ನನ್ನ ಮನೆಯಲ್ಲಿ ಇರ್ತಾ ಇದ್ರು.
Great, great,
ಅಂತಹ ತ್ಯಾಗ ಬಲಿದಾನಕ್ಕೆ ಇವತ್ತು ಹುಡುಕಿ ನಮ್ಮ ತಾಯಿ ತಂದೆಯರ ಕಷ್ಟ ಅಂದರೆ, ಅಕ್ಕನಿಗೆ M B B S seat ಸಿಕ್ಕಾಗ ಫೀಸ್ ಕಟ್ಟಕ್ಕೆ ಸಾವಿರ ರೂಪಾಯಿ ಇಲ್ಲದೆ ಇದ್ದಾಗ ಅಮ್ಮ ಅರವತ್ತು ವರ್ಷದ ಹಿಂದೆ ಅವ್ರಿಗೆ ತಾಳಿಯನ್ನು ಮಾರಿಬಿಟ್ಟು ಫೀಸನ್ನು ಕಟ್ತಾರೆ. ಸೊ ನಮ್ಮ ತಾಯಿ ತಾಲಿ ಕೊಟ್ಟಿದ್ದಕ್ಕೆ ಅಕ್ಕ ಪ್ರಮಾಣ ಮಾಡ್ತಾರೆ, ನಮ್ಮ ತಾಯಿ ತಂದೆ ಬದುಕಿದ್ದಾಗಲೇ ತಾಳಿಯನ್ನು ತೆಗೆದುಕೊಟ್ಟಿದ್ದಾರೆ, ನಾನು ಜೀವನ ಪರ್ಯಂತ ತಾಲಿಯನ್ನು ಕಟ್ಕೊಳ್ಳಲ್ಲ, ನನ್ನ ಹತ್ರ ಎಷ್ಟು ಜನ ಜೀವ ಹೋರಾಟದ ಮಧ್ಯೆ ಬರ್ತಾರೆ ಅವ್ರ ತಾಳಿಗಳನ್ನು ನಾನು ಉಳಿಸ್ಕೊಡ್ತೀನಿ, ಅವ್ರ ತಾಳಿಯನ್ನು ಕಟ್ಟಿಸ್ತೀನಿ ಅಂತ.
great.
ಇವತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಘೋಷಣೆ ಏನಿದೆ, ಅರವತ್ತು ವರ್ಷದ ಹಿಂದೆ ನಮ್ಮ ತಂದೆ ಮಾಡಿದ್ದಾರೆ. ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಗೆ ನಮ್ಮ ಫ್ಯಾಮಿಲಿ ಹೋಗಿದೆ. ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನ್ಯ ಅಂತ ಹೇಳಿದ್ರೆ ಕನ್ನಡ ಅಲ್ಲ, ವಿಶ್ವದ ಹೆಮ್ಮೆ ಅಂತ ಹೇಳಿ ನಾನು
Yes,
Right right
ಭಾವಿಸ್ಕೊಳ್ತೀನಿ.
thank you, thank you ಮಾ,
ಚಿರಋಣಿ.
super.
thank you Dinesh ji.
ಇವರ ಮಾತುಗಳು ಕೇಳಿದ ಮೇಲೆ ಬಹುಶಃ ನಾವು ಯಾರೂ ಕೂಡ ಮಾತಾಡೋ ಅವಶ್ಯಕತೆನೇ ಇಲ್ಲ.
ನಿಜ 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 ನಿಜ.
ಯಾಕೆ ಅಂತ ಹೇಳಿದ್ರೆ ಅಷ್ಟು ಅದ್ಭುತವಾಗಿ ಅವರು ಅವರ ಅಕ್ಕ ಅವರ ಪರವಾಗಿ ಮಾತನಾಡಿದ್ದಾರೆ. ಈ ಹೆಮ್ಮೆಯ ಕನ್ನಡತಿ ಬಹುಶಃ ಇಡೀ ಕುಟುಂಬಕ್ಕೆ ಹೆಮ್ಮೆಯ ಕನ್ನಡತಿಗಳು ಅಂತ ಪ್ರಶಸ್ತಿ ಕೊಡಬೇಕಾಗ್ಬೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏನು ಅದ್ಭುತ ಸಾಧನೆ ಅವರ ತಾಯಿ ಈ ಮಕ್ಕಳಿಗೆಲ್ಲ. ಇವರು head of department, sociology head of department ಇದ್ದಾರೆ. ಅಂದರೆ ಪ್ರತಿಯೊಬ್ಬರು ಕೂಡ ಓದಿದ್ದಾರೆ. ಎಷ್ಟೇ ಕಷ್ಟ ಇದ್ದರೂ ಕೂಡ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು. ಪ್ರತಿಭೆ ಯಾರ ಒಂದು ಸ್ವತ್ತಲ್ಲ, ಪ್ರತಿಭೆ ಎಲ್ಲರಲ್ಲೂ ಕೂಡ ಇದೆ. ಅದಕ್ಕೆ ಅವಕಾಶಗಳು ಸಿಕ್ಕಿದ್ರೆ ಆ ಪ್ರತಿಭೆ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗ್ತದೆ.
ನಿಜ.
ಹೌದು.
ಅದೇ ಇವತ್ತು ಒಂದು ಉದಾಹರಣೆ ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಮತ್ತು ಇಡೀ ಕುಟುಂಬ. ನನ್ನ ವಿಶೇಷವಾದ ಅಭಿನಂದನೆಗಳು. Congratulation madam. ನಮ್ಮ ಅಭಿನಂದನೆಗಳನ್ನು ಅವ್ರಿಗೆ ಮುಟ್ಟಿಸ್ಬೇಕು ಅಂತ ನಾನು ನಿಮ್ಮಲ್ಲಿ, ನಾನು ಎಲ್ಲರ ಪರವಾಗಿ, ನಾನು ಇಲಾಖೆಯ ಆರೋಗ್ಯ ಇಲಾಖೆಯ ಪರವಾಗಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಎಸ್ ಮರಿತಾ,
ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ. And who better than a health in health minister to talk about this? ಅವ್ರು ಹೇಳಿದ್ರು ಸ್ಟಾರ್ಟ್ ಮಾಡ್ಬೇಕಾದ್ರೆ ಕೈ ಕಾಲು ನಡಕ್ತಾ ಇದೆ ಅಂತ ಹೇಳ್ಬಿಟ್ಟು, ಅವ್ರ ಮಾತು ಕೇಳ್ಬಿಟ್ಟು ನನಗೀಗ ನಮ್ಮ ಕೈ ಕಾಲು ನಡಕ್ತಾ ಇದೆ.
ನಾವು ನಾವು ಕರೆಕ್ಟ್.
ಮೊದಲೇದಾಗಿ ಎಲ್ಲ ಹಿರಿಯರು, ಇಲ್ಲಿ ಬಂದಿರೋ ಎಲ್ಲ ಸಾಧಕರಿಗೆ ನಾನು ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಮ್ಮೆಯ ಕನ್ನಡತಿ ಆ ಒಂದು ಪದದಲ್ಲೇ ಎಷ್ಟೋ ಒಂದು ಆ, ತೂಕ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಟಿ ವಿ ನೈನ್ ಅವರು ಎಷ್ಟು ಚೆನ್ನಾಗಿ ಎಲ್ಲ ಹೆಣ್ಮಕ್ಳನ್ನ, ಅಂದರೆ ಈಗ ವಿಮೆನ್ ಎಂಪವರ್ಮೆಂಟ್ ಅನ್ನೋದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡಿಂಗ್ ಆಗಿರುವಂತಹ ಒಂದು ಟರ್ಮ್ ಅದು. ಎಲ್ಲ ಹ್ಯಾಶ್ ಟ್ಯಾಗ್ ಬಳಸಿ ವಿಮೆನ್ ಎಂಪವರ್ಮೆಂಟ್ ಅನ್ನೋ ಥರದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾನೆ ಇರುತ್ತೆ. ಆದರೆ ನನಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ನಮ್ಗೆ ಯಾರು ಎಂಪವರ್ ಮಾಡೋದು ಬೇಡ, ನಮಗೆ ಒಂದು ಪವರ್ ಅನ್ನೋ ಒಂದು ಚಿಕ್ಕ ಎನರ್ಜಿ ಇದೆಯಲ್ಲ, ಅದನ್ನು ಕೊಟ್ಟರೆ ಸಾಕು, ಅದು ನಾವೇ ನಮ್ಮನ್ನೇ ನಾವು ಎಂಪವರ್ ಮಾಡ್ಕೋತೀವಿ.
ನಿಜ ನಿಜ
ಹೌದು.
ನಮಗೆ ಯಾರೋ ಸಿಂಪತಿ ತೋರ್ಸೋದು ಬೇಡ, ಎಂಪತಿ ತೋರ್ಸೋದು ಬೇಡ, ರೆಸ್ಪೆಕ್ಟ್ ಬೇಕು ನಮಗೆ. ಹೆಣ್ಮಕ್ಳಿಗೆ ಮೊದಲೇದಾಗಿ ಬೇಕಾಗಿರುವಂತಹದ್ದು ರೆಸ್ಪೆಕ್ಟ್.
ನಿಜ. ಅದ್ಭುತ.
ಅದು ಸಿಕ್ಕಿದ್ರೆ ನಮ್ಮನ್ನು ನಾವು ನಾವೇ ನಾವೇ ನಮ್ಮನ್ನು ಹುಡ್ಕೊಂಡು ನಮ್ಮನ್ನು ನಾವು ಎಂಪವರ್ ಮಾಡ್ಕೋತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you, thank you, thank you very much, thank you very much.
ಧನ್ಯವಾದಗಳು. Thank you so much.